ಕನ್ನಡ ಫಿಲಮ್ನ ಹೋಗಿ ನೋಡಿ ಥಿಯೇಟ್ರಲ್ಲಿ. ಗ್ರಾಫಿಕ್ಸ್ ಅಂತೂ ಸೂಪರಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಬಟ್ ನನಗೇನಂತಂದರೆ ಹಾನೆಸ್ಟಾಗಿ ಹೇಳ್ತೀನಿ, ಮೂವಿ. ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ರಿವ್ಯೂ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಕಾಂತಾರ ಎಲ್ಲರೂ ಕಾಂತಾರ ಮೂವಿನ ನೋಡಿದ್ರಿ. ಅದಾದಮೇಲೆ kantara chapter one ಅಂತ ಅನೌನ್ಸ್ ಮಾಡಿದ್ರು. ತುಂಬ ವರ್ಷಗಳಿಂದ, ಒಂದು ಮೂರು ವರ್ಷ ಆಯಿತು ಅನಿಸುತ್ತೆ, ತುಂಬ ವರ್ಷಗಳಿಂದ ಕಾಯ್ಕೊಂಡಿದ್ದ ಕಾಂತಾರ ಅಭಿಮಾನಿಗಳಿಗೆ ಇವತ್ತು ಕಾಂತಾರ ಮೂವಿ ರಿಲೀಸ್ ಆಯಿತು. ಆ್ಯಕ್ಚುಲಿ ನಾನು ಪ್ರೀಮಿಯರ್ ಶೋಗೆ ಹೋಗಿದ್ದೆ. ಪ್ರೀಮಿಯರ್ ಶೋನ ನೋಡಿಕೊಂಡು ಬಂದು ರಿವ್ಯೂ ಮಾಡ್ತೀನಿ. ಈಗ ಸಮಯ ಬಂದು ಒಂದು ಗಂಟೆ ಐವತ್ತೆರಡು ನಿಮಿಷ ನೈಟು ನಾನು ವಿಡಿಯೋ ಮಾಡ್ತಾ ಇರೋದು. ಕಾಂತಾರನ ನೋಡ್ಕೊಂಬಂದೆ. ನನಗೇನು ಅನ್ನಿಸ್ತು ಅಂತ ಹೇಳ್ತೀನಿ ಪೂರ್ತಿ ನಿಮಗೆ. ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರಲೇಬೇಡಿ. Kantara chapter one, ಹೌದು, ಕಾಂತಾರನ ಇವತ್ತು ನಾನು ಪ್ರೀಮಿಯರ್ ಶೋ ನೋಡ್ಕೊಂಬಂದೆ. ಅವಾಗೆ ಹೇಳ್ದಂಗೆ ಕಾಮಾಖ್ಯ ಥಿಯೇಟ್ರಲ್ಲಿ ಪ್ರೀಮಿಯರ್ ಶೋನ ನೋಡ್ಕೊಂಬಂದೆ. ನನಗೆ ಮಿಕ್ಸ್ಡ್ ಒಪಿನಿಯನ್ ಈ ಮೂವಿಲಿ ಬಂದಿದೆ. ಕ್ವಾಲಿಟಿ ಆಫ್ the movie ತುಂಬ ಚೆನ್ನಾಗಿ ಬಂದಿದೆ. ಸ್ಕ್ರೀನ್ ಪ್ಲೇ ಬಗ್ಗೆ ನನಗೊಂದು ಸ್ವಲ್ಪ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಯಾಕೆ ಅಂತಂದರೆ ದೈವಗಳನ್ನ ತೋರಿಸಿರೋದು ಫ್ರೀಕ್ವೆಂಟಾಗಿ ಜಾಸ್ತಿ ಆಯಿತು ಅಂತ ನನ್ನ ಪರ್ಸ್ನಲ್ ಫೀಲು. ಇದ್ರ ಬಗ್ಗೆ ನಾನು ಟ್ರೈಲರ್ ರಿಲೀಸ್ ಆದಾಗೆ ಹೇಳಿದ್ದೆ. ಏನಂತ, ನಮ್ಮ ಆಫೀಸಲ್ಲಿ ಡಿಸ್ಕಷನ್ ಮಾಡಬೇಕಾದ್ರೆ ಟ್ರೈಲರ್ ರಿಲೀಸ್ ಆದಾಗ ಇದು ಒಂದು ಟ್ರೇಡ್ಗೋಸ್ಕರ ನಡೆಯುವಂಥ ಜಗಳಗಳಾಗಿರುತ್ತೆ ಅಂತಲೇ ನಾನು ಹೇಳಿದ್ದೆ. ಸೊ ಅದೇ ರೀತಿ ಇದರಲ್ಲೂ ಬಂದಿದೆ. ಹೌದು, ಇದರಲ್ಲಿ ಒಬ್ಬ ಕಾಂತಾರ ಅನ್ನೋ ಜಾಗ ಇರುತ್ತೆ, ಅಲ್ಲಿ ದೈವಗಳು ಮತ್ತು ಸ್ಪೈಸಸ್ಗಳೆಲ್ಲ ತುಂಬಿರುವಂತಹ ಒಂದು ಜಾಗ. ಆ ಜಾಗನ ಒಬ್ಬ ರಾಜ, ಭಾಂಗ್ರಾ ಅನ್ನೋ ಜಾಗದ ರಾಜ ಬಂದು ಅಕ್ವೈರ್ ಮಾಡೋಕ್ಕೆ ಬರ್ತಾನೆ. ಆವಾಗ ದೈವಗಳು ಅವನ್ನ ಕೊಂದು ಹಾಕಿ ಅವನ ವಂಶ ಹಂಗೆ ಬೆಳೆದಂಗೆ ಅದು ಇಲ್ಲಿ ತನಕ ಬಂದು ನಡ್ಸ್ಕೊಂಬರುತ್ತೆ. ಸೊ ಇದು ಎಲ್ಲ ಸುತ್ತ ನಡೆಯುವಂತಹ ಕಥೆನೇ kantara chapter one. ಕಾಂತಾರದವರು ಹೇಗೆ ಅವರ ಜಾಗನ ಕಾಪಾಡ್ಕೋತಾರೆ, ಅವರ ದೈವಗಳನ್ನ ಹೇಗೆ ಕಾಪಾಡ್ತಾರೆ ಹಾಗೂ ಅವರ ದೈವಗಳು ಹೇಗೆ ಈ ಕಾಂತಾರ ಜನನ ಕಾಪಾಡುತ್ತೆ ಅನ್ನೋದೇ ಈ ಮೂವಿಯ ಸಾರಾಂಶ. ಹಾನೆಸ್ಟಾಗಿ ಹೇಳ್ತೀನಿ, ಮೂವಿ ಓಕೆ ಅಂತ ಅನ್ನಿಸ್ತು. ಒಟ್ಟಿನಲ್ಲಿ ಕಾಮಿಡಿ ಒಂದು ಸ್ವಲ್ಪ ಓವರ್ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ಓವರ್ ಇನ್ the sense ಒಂದು ಸ್ವಲ್ಪ ಜಾಸ್ತಿ ಏನೋ ನನಗೇನೋ ಇಷ್ಟ ಆಗಲಿಲ್ಲ ಕಾಮಿಡಿಗಳೆಲ್ಲ. ಒಂದಷ್ಟು ಚೆನ್ನಾಗಿದೆ. ಆ್ಯಂಡ್ ಪಿಕ್ಚರೈಸೇಷನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸೆಟ್ಟು ಸಖತ್ತಾಗಿ ಹಾಕಿದ್ದಾರೆ, ಮತ್ತು ಗ್ರಾಫಿಕ್ಸ್ ಅಂತೂ ಸೂಪರಾಗಿ ಮಾಡಿದ್ದಾರೆ. ಆ ಹುಲಿ ಬರೋ ಗ್ರಾಫಿಕ್ ಸೀನ್ಸು ಮತ್ತು ಕೋತಿಗಳೆಲ್ಲ ಒಂದಷ್ಟು ಬರುತ್ತೆ, ಅಲ್ಲಿ ಗ್ರಾಫಿಕ್ ಸೀನ್ಸ್ಗಳಂತೂ ತುಂಬ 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 ಚೆನ್ನಾಗಿ ಮಾ ಚೆನ್ನಾಗಿ ಮಾಡಿದ್ದಾರೆ. ಗ್ರಾಫಿಕ್ಸ್ ಬಗ್ಗೆ ಅಂತೂ ಸಖತ್ತಾಗಿ ಮಾಡಿದ್ದಾರೆ, ಅದಕ್ಕೆ ಹ್ಯಾಟ್ಸ್ ಆಫ್ ಅಂತ ನಾನು ಹೇಳ್ತೀನಿ. ಜೊತೆಗೆ ಆ್ಯಕ್ಟಿಂಗ್ ವೈಸ್ ಬಂದಾಗ ರಿಷಬ್ ಶೆಟ್ಟಿ ಆಗಿರಲಿ, ಹೀರೋಯಿನ್ ಆಗಿರಲಿ, ಮತ್ತು ಅಲ್ಲಿ ರಾಜ ಆಗಿರಲಿ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ರಿಷಬ್ ಶೆಟ್ಟಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗು, ಅದರಲ್ಲಿ ಎರಡು ಮಾತಿಲ್ಲ ರಿಷಬ್ ಶೆಟ್ಟಿ ಬಗ್ಗೆ ಹೇಳಬೇಕು ಅಂತಂದರೆ. ಒಂದು ಕಡೆ ನೋಡಿದ್ರೆ ಹೊಂಬಾಳೆ ಫಿಲಮ್ಸು ತುಂಬ ಚೆನ್ನಾಗಿ ಸ್ಪೆಂಡ್ ಮಾಡಿ ಮಾಡಿರುವಂತಹ ಮೂವಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೂವಿ ವೈಸ್ ಚೆನ್ನಾಗಿ ಮಾಡಿದ್ದಾರೆ. ಬಟ್ ನನಗೇನಂತಂದರೆ ಇನ್ನೂ ಏನೋ ಸ್ಟಫ್ ಬೇಕಿತ್ತು ಅಂತ ನಾನು ಅಂದ್ಕೊಂಡೆ. ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಇನ್ನೂ ಸ್ಟಫ್ ಬೇಕಿತ್ತು ಅಂತ ನನಗನ್ನಿಸ್ತು. ಸೊ ನಿಮ್ಗೇನು ಅನ್ನಿಸ್ತು ಅಂತ ತಿಳಿಸಿ, ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಕನ್ನಡ ಫಿಲಮ್ನ ಹೋಗಿ ನೋಡಿ ಥಿಯೇಟ್ರಲ್ಲಿ. ಮೂವಿ ಬಗ್ಗೆ ಓವರಾಲ್ ಹೇಳಬೇಕು ಅಂತ ಅಂದರೆ ನಾನು ಟೆನ್ಗೆ ಅರೌಂಡ್ ಸೆವೆನ್ ಪಾಯಿಂಟ್ ಫೈವ್ ಕೊಡ್ತೀನಿ. ಬೇರೆಯವರೆಲ್ಲ ಹೇಗೆ ಅನ್ನಿಸ್ತೋ ಗೊತ್ತಿಲ್ಲ, ಯಾರ್ಯಾರಿಗೆ ಎಷ್ಟೆಷ್ಟು ಚೆನ್ನಾಗಿ ಅನ್ನಿಸ್ತೋ ಹೇಗೆ ಅನ್ನಿಸ್ತೋ ಅಂತ ಎಲ್ಲರಿಗೂ ಒಂಥರ ಮಿಕ್ಸ್ಡ್ ಒಪಿನಿಯನ್ ಇತ್ತು ನಾನು ಅಲ್ಲಿ ನೋಡಿದಾಗ. ಹೋಪ್ಫುಲಿ ಫಿಲಮ್ ಓಡಲಿ, ಕನ್ನಡ ಫಿಲಮ್ಗಳು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ Vinod Krishnamurthy. Take care, bye, love you all.